ನಮಸ್ಕಾರ ಕರ್ನಾಟಕ. ಬೆಂಗಳೂರಿನ ಚಿಕ್ಕ ಬಿದರಕಲ್ ಹತ್ರ ಏನೇ ಡೆಲ್ಲಿ ಪಬ್ಲಿಕ್ ಸ್ಕೂಲಿನ ಬಸ್ಸುಗಳು ಮಕ್ಕಳನ್ನು ಆ ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಡೆಲ್ಲಿ ಪಬ್ಲಿಕ್ ಸ್ಕೂಲಿನ ಬಸ್ಸುಗಳು ಒಬ್ರಿಗೊಬ್ಬರು ಓವರ್ಟೇಕ್ ಮಾಡಿಕೊಂಡು ಆಕ್ಸಿಡೆಂಟ್ ಆಗಿ ಬಸ್ಸು ಪಲ್ಟಿಯಾಗಿ 11 ಜನ ಮಕ್ಕಳು, ಓಕೆ ನೋಡಿ, ಮೊನ್ನೆ 11 ಜನ ಇದರಲ್ಲಿ ಸತ್ತಿದ್ದಾರೆ. ಈಗ 11 ಜನ ಡೆಲ್ಲಿ ಪಬ್ಲಿಕ್ ಸ್ಕೂಲು ಬೆಂಗಳೂರು ನಾರ್ತಲ್ಲಿರೋ ಚಿಕ್ಕಬಿದ್ರಕಲ್ ಹತ್ರ ಓವರ್ಟೇಕ್ ಮಾಡ್ಕೊಳಕ್ಕೆ ಹೋಗಿ ಇವರು ಯಾರು ಆಕ್ಸಿಡೆಂಟ್ ಮಾಡಿ 11 ಜನ ಮಕ್ಕಳು ಇಂಜೂರ್ ಆಗಿದ್ದಾರೆ ಲೋಕಲ್ ಹಾಸ್ಪಿಟ್ಲಿಗೆ. ಗೌರ್ಮೆಂಟು ಈ ಸ್ಕೂಲ್ಗಳು ಓಕೆ, ಬಟ್ ಈ ಸ್ಕೂಲ್ಗಳಿಗೆ ಮಕ್ಕಳಿಗೆ ಸಾಗಿಸೋವಂಥ ಈ ಒಂದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಏನಿದೆ ಇದ್ರ ಬಗ್ಗೆ ಒಂದು ಗೈಡ್ಲೈನ್ಸನ್ನು ಮಾಡಬೇಕು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳು ಸಿಟಿ ಸ್ಟಾರ್ಟ್ ಆದಮೇಲೆ 8 ಗಂಟೆ 7:30ಗೆ ಇನ್ನೂ I think government should work out a research report. ಯಾಕೆ ಬೆಳಗ್ಗೆ 6, 6:30ಗೆ ಶಾಲೆಗಳನ್ನು ಶುರು ಮಾಡಬಾರ್ದು ಒಂದು, because ಯಾಕಂದರೆ 8 ಗಂಟೆ 9 ಗಂಟೆಗೆ ಟ್ರಾಫಿಕ್ ಫುಲ್ ಆಗಿರುತ್ತೆ ಒಂದು. ಎರಡನೇದು, ಈ ಒಂದು ಪ್ರೈವೇಟ್ ಸ್ಕೂಲ್ಗಳವರು ಓನರ್ಗಳೆಲ್ಲ ರಾಜಕಾರಣಿಗಳು, ಬಿಸ್ನೆಸ್ ಮೆನ್ಗಳು ಈ ಬಸ್ಗಳಿಗೆ ಗಡ್ಡ ಬಿಟ್ಕೊಂಡು, ಎಣ್ಣೆ ಹೊಡ್ಕೊಂಡು, ತಂಬಾಕು ಹಾಕ್ಕೊಂಡು, ಆಮೇಲೆ ಇವ್ದು ಯಾವುದೋ ಮೋಜಲ್ಲಿ, ಆಮೇಲೆ ಇವ್ರಿಗೆಲ್ಲ ಸರಿಯಾದಂಥ ಟೆಸ್ಟ್ಗಳನ್ನು RTO ಮತ್ತು ಏನೋ ಟ್ರಾಫಿಕ್ ಪೊಲೀಸರು ನಡೆಸಬೇಕು. ಯಾಕೆ ಅಂತಂತಂದರೆ ಒಂದು ಸ್ಕೂಲ್ ಬಸ್ಸಲ್ಲಿ ಮೋರ್ ದ್ಯಾನ್ ಒಂದು 40ಕ್ಕೂ ಹೆಚ್ಚು ಮಕ್ಕಳಿರ್ತಾರೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ, ಮೊನ್ನೆ IPLನಲ್ಲಿ 11 ಏನೋ ಹೆಣಗಳು ಬಿತ್ತು, ಸಾವುಗಳಾಯಿತು. ಈಗ ನಿನ್ನೆ ಡೆಲ್ಲಿ ಪಬ್ಲಿಕ್ ಸ್ಕೂಲು, ಹೆಸರಾಂತ ಪಬ್ಲಿಕ್ ಸ್ಕೂಲಿನ ಏನೋ ಸ್ಕೂಲ್ ಬಸ್ಸು ಪಲ್ಟಿ ಹಾಕ್ಕೊಂಡಿದೆ, 11 ಜನ ಮಕ್ಕಳು. ಬೆಂಗಳೂರಿನ ಇನ್ಚಾರ್ಜ್ DK Shivakumar ಮೊನ್ನೆ 11 RCB ಸಾವುಗಳು, ಇವತ್ತು ಡೆಲ್ಲಿ ಪಬ್ಲಿಕ್ ಸ್ಕೂಲಿನ 11 ಮಕ್ಕಳು ಆಕ್ಸಿಡೆಂಟಲ್ಲಿ ಬಚಾವಾಗಿದ್ದಾರೆ. ಅದೃಷ್ಟವಶಾತ್ ಏನೂ ಆಗಿಲ್ಲ. ಬೆಂಗಳೂರಲ್ಲಿ ಎಜುಕೇಷನ್ ಓಕೆ, ಬಟ್ ಆದರೆ ಈ ಪ್ರೈವೇಟ್ ಶಾಲೆ ಸ್ಕೂಲುಗಳ ವ್ಯಾನ್ಗಳ ಮೆಕ್ಯಾನಿಸಮು ಮತ್ತು ಇದ್ರ ಮೇಲೆ ಒಂದು ರೆಗ್ಯುಲೇಟ್ರಿ ಬಾಡಿ ಆಗಬೇಕು. ಆಮೇಲೆ ಇದನ್ನು ಮಾನಿಟ್ರ್ ಮಾಡೋಕ್ಕೆ ಸರ್ಕಾರ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಪುಟ್ಟ ಪುಟ್ಟ ಮಕ್ಕಳುಗಳಿರ್ತದೆ, ಇವನು ಯಾವನೋ ಕುಡಿದು ಪಡೆದೋ ಅಥವಾ ಯಾವುದೋ ಮೂಡಲ್ಲೋ ಓಡಿಸಿ ಅಥವಾ ಓವರ್ಟೇಕ್ ಮಾಡೋಕ್ಕೋಗಿನೇ ಡೆಲ್ಲಿ ಪಬ್ಲಿಕ್ ಸ್ಕೂಲ್ದು ಪಲ್ಟಿ ಹಾಕೊಂಡಿರೋದು. The government should come with guidelines. DK Shivakumar Bengaluru incharge ನೋಡ್ರಿ, ಮೊನ್ನೆ RCBದಾಯಿತು, ಇವತ್ತು ಮಕ್ಕಳದು 11 ಜನ ಓವರ್ಟೇಕ್ ಮಾಡ್ಕೊಂಡು ಏನಾದ್ರು ಇದಕ್ಕೆ ರೆಗ್ಯುಲೇಟರಿ ಗೈಡ್ಲೈನ್ಸ್ ಮಾಡಬೇಕು ಸರ್ಕಾರ. ಎಸ್ಪೆಷಲಿ ಬೆಂಗಳೂರಲ್ಲಿ ಸ್ಕೂಲ್ ಬಸ್ಸುಗಳು I think ದಿಕ್ಕು ದಿವಾಳಿ ಇಲ್ದಿರ ಅವರೇ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾರೆ.
ಆಮೇಲೆ ಇವುಗಳು ನಿಜವಾಗ್ಲೂ ಈ ಡ್ರೈವರ್ಗಳು ಮಾನಸಿಕವಾಗಿ ಸ್ವಸ್ಥವಾಗಿದ್ದಾರಾ, ಮೆಂಟಲಿ? ಆಮೇಲೆ ಎಣ್ಣೆ ಗಿಣ್ಣೆ ಹೊಡಿಯೋದು, ಆಮೇಲೆ ಈ ಹುಚ್ಚಾಟ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂತಂದರೆ, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ the government should workout. ಇನ್ನೂ ಬೆಳಗ್ಗೆ 6, 6:30ಗೆ ಸ್ಕೂಲ್ಸ್ ಓಪನ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿದೆ ಮೋಸ್ಟ್ ಪ್ರಾಬಲಿ ಈ ಮಕ್ಕಳಿಗೆ 11:30, 12 ಗಂಟೆಗೆ ಟ್ರಾಫಿಕ್ ಸಮಯದಲ್ಲಿ ಸ್ಕೂಲ್ ಬಿಡೋದು, ಬೆಳಗ್ಗೆ ಒಂದು 6, 6:30ಗೆ ಶಾಲೆಗಳು ಶುರು ಮಾಡಿದ್ರೆ ಪಾಸಿಬಲಿ ಅವರು ಸೇಫಾಗಿ ಹೋಗಿ ಸೇಫಾಗಿ ಬರ್ತಾರೆ ಅಂತ ನಮಗನ್ನಿಸ್ತದೆ. This is my kind suggestion. But ಬೆಂಗಳೂರಲ್ಲಿರುವಂಥ school ಬಸ್ಗಳ ಮೇಲೆ ಸರ್ಕಾರ ಒಂದು ಹಿಡಿತ ತರಬೇಕು. ಯಾಕಂದರೆ I don't think so private ಸ್ಕೂಲ್ಗಳು, ಈ ಬಸ್ಗಳು, ಡ್ರೈವರ್ಗಳು, I don't think so they are even fit. ಆಮೇಲೆ ಗಾಡಿಗಳ ಬಗ್ಗೆ, ಕಂಡೀಷನ್ಸ್ ಬಗ್ಗೆ, ಡ್ರೈವರಿನ ಮೆಂಟಾಲಿಸಿಟಿ ಬಗ್ಗೆ, ಮತ್ತು ಬೆಳಗ್ಗೆ ಸ್ಕೂಲು ಒಂದು 6, 6:30ಗೆ ಓಪನ್ ಮಾಡೋದ್ರ ಬಗ್ಗೆ ಸರ್ಕಾರ ಸೀರಿಯಸ್ ಚಿಂತನೆ ಮಾಡಬೇಕು. ಯಾಕಂದರೆ ಬರ್ತಾ ಬರ್ತಾ 1.2 ಕೋಟಿ ಟ್ರಾಫಿಕ್ ಇದೆ, 1.4 ಕೋಟಿ ಪಾಪ್ಯುಲೇಷನ್ ಇದೆ. ಮಕ್ಕಳು ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ ಆಕ್ಸಿಡೆಂಟ್ಗಳು ಮಾಡ್ಕೊಂಡು ಹೆಚ್ಚು ಕಮ್ಮಿ ಆದರೆ ಮತ್ತೆ ಸರ್ಕಾರದ ಮೇಲೆ ತಲೆನೋವು ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತೀನಿ. Thanks for watching.